ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಉಚ್ಚಂಗಿ ದುರ್ಗ ಮತ್ತು ಉಚ್ಚಂಗಿ ದುರ್ಗದ ಸ್ಥಳ ಪುರಾಣ, ಉಚ್ಚಂಗ್ಯಮ್ಮನ ಸಂಪೂರ್ಣ ಕಥೆಯ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಉಚ್ಚಂಗಿ ದುರ್ಗವು ದಾವಣಗೆರೆಯಿಂದ ಅಣಜಿ ಮಾರ್ಗದಲ್ಲಿ 30 ಕಿಲೋಮೀಟರ್ ದೂರದಲ್ಲಿದೆ. ಎಡತಿರುವು ತೆಗೆದುಕೊಂಡ ನಂತರ ಕೋಟೆ ಜಂಕ್ಷನ್ನಿಂದ ಗೋಚರಿಸುತ್ತದೆ. ಉಚ್ಚಂಗ್ಯಮ್ಮ ದೇವಿಯ ಸ್ಥಳ ಪುರಾಣ ಮತ್ತು ಇದರ ಇತಿಹಾಸದ ಬಗ್ಗೆ ನಾವು ತಿಳಿಯೋದಾದರೆ, ಭೂಕೈಲಾಸದಲ್ಲಿರುವಂತಹ ಶಿವನ ಪತ್ನಿಯಾದ ಪಾರ್ವತೀ ದೇವಿಯು ದೇವಿಯ ಅವತಾರ ಎತ್ತಿ ತನ್ನ ವರಪುತ್ರ ಪರಶುರಾಮನೊಂದಿಗೆ ಹಿರೇಮೇಗಳಗೆರೆ ಎಂಬ ಊರಿಗೆ ಬರುತ್ತಾಳೆ. ನಂತರ ಮಗ ಪರಶುರಾಮನ ತೊಟ್ಟಿಲು ಕಟ್ಟಿ ಅಲ್ಲಿಯೇ ತೂಗಿದ್ದು ಈಗಲೂ ತೊಟ್ಟಿಲನ್ನು ನೋಡಬಹುದಾಗಿದ್ದು, ಹಿರೇಮೇಗಳಗೆರೆಯನ್ನು ದೇವಿಯ ತವರು ಮನೆ ಎಂದು ಕರೆಯಲಾಗುತ್ತದೆ. ನಂತರ ದೇವಿಯು ತನ್ನ ಮಗ ಪರಶುರಾಮನೊಂದಿಗೆ ಪೂರ್ವಾಭಿಮುಖವಾಗಿ ಬರುತ್ತಾ ದಟ್ಟ ಕಾಡು ಅರಣ್ಯಕ್ಕೆ ಬರುತ್ತಾಳೆ. ಮಗ ಪರಶುರಾಮನ ಹಸಿವು ಇಂಗಿಸಲು ಅಲ್ಲಿಯೇ ಕುರಿಗಾಯಿಗೆ ಹಾಲನ್ನು ಕೇಳಲಾಗಿ ಕುರಿಗಾಯಿಯು ಮಣ್ಣಿನ ಮಡಿಕೆಯಲ್ಲಿ ಹಾಲನ್ನು ಕೊಟ್ಟು ಶ್ರೀದೇವಿಯು ಹಾಲನ್ನು ಮಗ ಪರಶುರಾಮನಿಗೆ ಕೊಟ್ಟು ಹಸಿವನ್ನು ನೀಗಿಸುತ್ತಾಳೆ. ನಂತರ ದೇವಿಯು ಹಾಲು ಕೊಟ್ಟು ಕುರಿಗಾಹಿಗೆ ಬಂಗಾರದ ಮಡಿಕೆ ಕೊಡಲು ಹೋದಾಗ ಕುರಿಗಾಯಿಯು ನಾನು ಕೊಟ್ಟಿರುವುದು ಮಣ್ಣು ಮಡಿಕೆ, ಬಂಗಾರದ ಮಡಿಕೆಯಲ್ಲ ಎಂದು ಹೇಳಿದಾಗ ಕುರಿಗಾಯಿಯು ಮುಗ್ಧತೆಗೆ ಮೆಚ್ಚಿದಂತಹ ದೇವಿಯು ನಾನು ನಿನ್ನ ಮನೆ ದೇವತೆಯಾಗುತ್ತೇನೆ ಎಂದು ಹೇಳುತ್ತಾಳೆ. ಪ್ರತಿ ವರ್ಷ ಕುರಿ ಹಾಲನ್ನು ಮಕ್ಕಳಿಗೆ ಹಂಚಲು ಹೇಳುತ್ತಾಳೆ. ಈಗ ಆ ಪ್ರದೇಶಕ್ಕೆ ಶ್ರೀ ಹಾಲಮ್ಮ ತೋಪು ಎನ್ನುವ ಹೆಸರಿನಿಂದ ಕರೆಯಲ್ಪಡುತ್ತದೆ. ನಂತರ ದೇವಿಯು ತಾನು ನೆಲೆಸುವ ತಟಸ್ಥ ಸ್ಥಳ ಇಲ್ಲಿಯೇ ಎಂದು ನಿರ್ಧರಿಸಿ ಸಿದ್ಧರು ನೆಲೆಸಿರುವ ಸಿದ್ಧ ಪರ್ವತ ಕಡೆ ಹೊರಡುತ್ತಾಳೆ. ಆಗ ಸಿದ್ಧರ ಅನುಯಾಯಿಗಳು ಆಕೆಯನ್ನು ತಡೆದು ನಿಲ್ಲಿಸಿ ಮಹಿಳೆಯರಿಗೆ ಪ್ರವೇಶವಿಲ್ಲ ಎಂದು ಹೇಳಿದಾಗ ದೇವಿಯು ನಾನು 7 ಕೋಟಿ ಜನರಿಗೆ ಅನ್ನ ಸಂತರ್ಪಣೆ ಮಾಡುತ್ತೇನೆ ಎಂದು ಹರಕೆ ಹೊತ್ತಿದ್ದೇನೆ ಎಂದು ಹೇಳುತ್ತಾಳೆ. ನಂತರ ಸಿದ್ಧರ ಗುರುಗಳಾದ ಮಾಯಾ ಕೋಲಾರ ಬಳಿ ಹೇಳಲಾಗಿ ಆ ಮಹಿಳೆಯನ್ನು ಒಳಗೆ ಬಿಡಲು ಹೇಳಿ ನಾನು ಸಂಧ್ಯಾವಂದನೆ ಮುಗಿಸಿ ಬರುವುದರೊಳಗೆ ಅಡುಗೆ ಮಾಡಲು ಹೇಳಿದಾಗ ದೇವಿಯು ತನ್ನ ತ್ರಿಶೂಲದಿಂದ 2 ಬಾವಿಗಳನ್ನು ಬಟ್ಟಲು ಬಾವಿ, ತೊಟ್ಟಿಲು ಬಾವಿ ಕೊರೆದು ಒಂದರಲ್ಲಿ ಅನ್ನವನ್ನು ಮತ್ತೊಂದರಲ್ಲಿ ಪಾಯಸವನ್ನು ಮಾಡಿ ಅದಲ್ಲೇ ಬಂಗಿ ಸೊಪ್ಪು ಬೆರೆಸುತ್ತಾಳೆ. ಅದನ್ನು ಸೇವಿಸಿದ ಸಿದ್ಧರು ದೇವಿಯನ್ನು ಮೋಹಿಸಲು ಬಂದಾಗ ದೇವಿಯು ಮೂತ್ರ ಮಾಡಲು ಎಲ್ಲರೂ ಅದರಲ್ಲಿ ಕೊಚ್ಚಿ ಹೋಗುತ್ತಾರೆ. ನಂತರ ಬೈರಿ ಸಿದ್ಧ, ಬಾಳೆಕಾಯಿ ಸಿದ್ಧ, ಬದನೆಕಾಯಿ ಸಿದ್ಧ ಉಳಿಯುತ್ತಾರೆ. ಅವರನ್ನು ದೇವಿಯು ದ್ವಾರಪಾಲಕರನ್ನಾಗಿ ಮಾಡಿಕೊಳ್ಳುತ್ತಾಳೆ. ಬ್ರಹ್ಮನಿಂದ ಯಾರಿಂದಲೂ ಸಾವು ಬರಬಾರದು ಎಂದು ವರ ಪಡೆದಿದ್ದ ಸಿದ್ಧರ ಗುರು ಮಾಯಾಕೋಲನಿಗೆ ಮುಂದೊಂದು ದಿನ ನಿನ್ನನ್ನು ಸಂಹಾರ ಮಾಡಿ ನಿನಗೆ ಮುಕ್ತಿ ನೀಡುತ್ತೇನೆ ಎಂದು ಹೇಳುತ್ತಾಳೆ. ನಂತರ ದೇವಿಗೆ ಉಚ್ಚಂಗ್ಯಮ್ಮ ಎಂಬ ಹೆಸರು ಕೂಡ ಬರುತ್ತದೆ. ಇಲ್ಲಿರುವ ಪರ್ವತ ಉಚ್ಚಂಗಿ ದುರ್ಗ ಎಂದು ಹೆಸರುವಾಸಿಯಾಯಿತು. ನಂತರ ದೇವಿಯು ಏಕಮುದ್ರೆಯಲ್ಲಿ ತಪಸ್ಸಿಗೆ ಕುಳಿತಾಗ ಹುತ್ತ ಬೆಳೆದು ಶ್ರೀ ರೇವಣರು ವಾಯುಮಾರ್ಗವಾಗಿ ಹೋಗುವಾಗ ಉಚ್ಚಂಗಿ ಪರ್ವತದಲ್ಲಿ ಓಂಕಾರನಾದ ಕೇಳಿದಾಗ ದೇವಿಯು ಪೂರ್ವಪರ ತಿಳಿದು ದೇವಿಗೆ ಕರುಣಪ್ರಸಾದ ಲಿಂಗ ದೀಕ್ಷೆಯನ್ನು ನೀಡುತ್ತಾರೆ. ಅಲ್ಲಿ ಶಿವರಾಯಪ್ಪ ಎಂಬುವವರ ಹಸು ದಿನನಿತ್ಯ ಹುತ್ತಿಗೆ ಹಾಲು ಬಿಡುತ್ತಿದ್ದು, ಇದರ ಬಗ್ಗೆ ದಿಗ್ಭ್ರಮೆಗೊಂಡಂತಹ ಶಿವರಾಯಪ್ಪನವರು ಹಸುವಿನ ಹಿಂದೆ ಹೋದಾಗ ನಿಜಸ್ಥಿತಿ ಕಂಡು ದೇವಿಯನ್ನು ಸ್ಮರಿಸಿ ದಿನನಿತ್ಯ ದೇವಿಯ ಪೂಜೆಗೈಯುತ್ತಾರೆ. ಆಗ ಶಿವರಾಯಪ್ಪರಿಗೆ ಗಂಡು ಮಗು ಜನಿಸುತ್ತದೆ. ಶಿವರಾಯಪ್ಪನು ಮಗನೊಂದಿಗೆ ದೇವಿಗೆ ಪೂಜೆಯನ್ನು ಸಲ್ಲಿಸುತ್ತಿರುತ್ತಾನೆ. ದೇವಿಗೆ ಪೂಜೆಗೈಯುತ್ತಿರುವಾಗ ಧೂಪದ ಕೆಂಡವನ್ನು ಮರೆತು ಬಂದಿರುತ್ತಾರೆ. ಮನೆಗೆ ಹೋಗಿ ಬರುವಷ್ಟರಲ್ಲಿ ದೇವಿಯು ಶಿವರಾಯಪ್ಪನ ಮಗನನ್ನ ನುಂಗಿ ಶಿಲಾರೂಪವಾಗಿ ನಿಂತಿರುತ್ತಾಳೆ. ಶಿವರಾಯಪ್ಪನು ಹತಾಶೆ ಕೋಪದಲ್ಲಿ ಮನೆಗೆ ಬಂದು ರಾತ್ರಿ ಮಲಗಿರುವಾಗ ದೇವಿಯು ಕನಸಿನಲ್ಲಿ ಬಂದು ನಿನ್ನ ಮಗನಲ್ಲಿ ಕೋಲಾಹಲ ಎಂಬ ಸಿದ್ಧರ ಗುರುವಿನ ಅಂಶವಿತ್ತು, ಆದ್ದರಿಂದ ಅವನ ಸಂಹಾರ ಆಯಿತು. ಆಗ ಶಿವರಾಯಪ್ಪನು ಮತ್ತೆ ಪೂಜೆಗೆ ಬರಲು ಒಪ್ಪಿ ಪೂಜೆಗೆ ಪ್ರತಿನಿತ್ಯ ನರಬಲಿ ಕೊಡಲು ತಿಳಿಸುತ್ತಾಳೆ. ಶಿವರಾಯಪ್ಪನು ನರಬಲಿ ಕೊಡಲು ಸಾಧ್ಯವಿಲ್ಲವೆಂದು ನೀನು ಶಾಂತವಾಗು ಎಂದು ಹೇಳುತ್ತಾನೆ. ನೀನು ಶಾಂತರೂಪ ಆದರೆ ಮಾತ್ರ ಪೂಜೆ ಸಲ್ಲಿಸಲಾಗುವುದೆಂದು ಹೇಳಿದಾಗ ನನಗೆ ನರರ ದರ್ಶನ ಆಗಬಾರದು, ನನ್ನ ತಂಗಿ ಕಾಳಿಕಾದೇವಿಯನ್ನು ನನ್ನ ಮುಂದೆ ಪ್ರತಿಷ್ಠಾಪನೆ ಮಾಡಿ ಎಂದು ಹೇಳಿದಂತಹ ನಂತರ ಶಿವರಾಯಪ್ಪ ಅದೇ ರೀತಿಯಾಗಿ ಪೂಜಿಸುತ್ತಾ ಬಂದರು. ಈಗಲೂ ಸಹ ದಿನನಿತ್ಯ ಉಚ್ಚಂಗೆಮ್ಮ, ಕಾಳಿಕಾದೇವಿ ಮತ್ತು ಪರಶುರಾಮರಿಗೆ ಅಲಂಕಾರ ಸಮೇತ ಪೂಜಾ ಕಾರ್ಯಗಳು ನೆರವೇರುತ್ತವೆ. ಹೀಗೆ ಉಚ್ಚಂಗೆಮ್ಮ ದೇವಿಯು ಉಚ್ಚಂಗಿ ದುರ್ಗದಲ್ಲಿ ನೆಲೆಸುತ್ತಾಳೆ.